ಡಿಸಿಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಬಹುಮತವನ್ನು ಕಾಂಗ್ರೆಸ್ ಪಕ್ಷ ಪಡೆದುಕೊಂಡಿದೆ. ನಗರದಲ್ಲಿ ಶಾಸಕರಾದ ಡಾಕ್ಟರ್ Kothur G Manjunath. D C C ಬ್ಯಾಂಕಿನ ಚುನಾವಣೆಯಲ್ಲಿ ಬಹುಮತವನ್ನು ಕಾಂಗ್ರೆಸ್ ಪಕ್ಷ ಪಡೆದುಕೊಂಡಿದೆ. ಡಿಸಿಸಿ ಬ್ಯಾಂಕಿನಲ್ಲಿ ಒಳ್ಳೆಯ ನಡೆದಿರುವ ಅವ್ಯವಹಾರಗಳನ್ನು ತನಿಖೆ ನಡೆಸಿ ಸರಿಪಡಿಸಲು ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ. ಅವರ ವಿಶ್ವಾಸಕ್ಕೆ ದ್ರೋಹ ಆಗದಂತೆ ಡಿಸಿಸಿ ನಡೆಯಲಿದೆ ಎನ್ನುವ ವಿಶ್ವಾಸ ಇದೆ ಎಂದು ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ತಿಳಿಸಿದರು. ಡಿಸಿಸಿ ಬ್ಯಾಂಕಿನ ಚುನಾವಣೆ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕಿನ ಆಡಳಿತ ಮಂಡಳಿ ಹದಿನೆಂಟು ನಿರ್ದೇಶಕರುಗಳ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಆರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ ಹನ್ನೆರಡು ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಮುಳಬಾಗಿಲು ಜೆಡಿಎಸ್ ಒಂದು ಮತದಿಂದ ಗೆಲುವು ಸಾಧಿಸಿದೆ. ಮೈತ್ರಿ ಪಕ್ಷ ಮಂಜೇನಹಳ್ಳಿ, ಗುಡಿಬಂಡೆಯಲ್ಲಿ ಗೆದ್ದಿದೆ. ಉಳಿದ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ ಎಂದರು.
ನನ್ನ ಜೊತೆ ಬರ್ತಾರೆ ಅಂತ ನಾನು ಹೇಳೋದಿಲ್ಲ.
ಕಾಂಗ್ರೆಸ್ ಜೊತೆ ಬರ್ತಾರೆ ಅಂತ.
ಎಲ್ಲರೂ ಕಾಂಗ್ರೆಸ್ ಜೊತೆ, ನಾವೆಲ್ಲ ಕಾಂಗ್ರೆಸ್ ಜೊತೆನೆ, ಎಲ್ಲರೂ ಕಾಂಗ್ರೆಸ್ ಜೊತೆನೆ,
ಅವ್ರು ಕೇಳಿದ್ರೆ ಅವರು ನಮ್ದು ಕಾಂಗ್ರೆಸ್ ಅಂತಾರೆ, ನೀವು ನಮ್ಮ ಕಾಂಗ್ರೆಸ್ ಅಂತಾರೆ. ಅದಕ್ಕೆ ಎರಡೆರಡು ಕಾಂಗ್ರೆಸ್ ಅಂತ
ನಾವೆಲ್ಲರೂ ಸೇರಿ ನಾವು ಕಾಂಗ್ರೆಸ್ ಅಂತ ಇದೀವಿ. ನಾವೇನು ಭಾಗ ಇದೀವಿ ಅಂತಿಲ್ಲ ಸರ್.
ನಮ್ಮ ಕಾಂಗ್ರೆಸ್ ಯಾರಪ್ಪ ಇದು?
ಮನಸ್ತಾಪಗಳೆಲ್ಲ ಒಳಗಡೆ ಇರ್ಬೋದೇನೋ, ಅದು ನಾವೇನು ಇಲ್ಲ ಅಂತ ಹೇಳೋದಿಲ್ಲ.
ಕೈ ಎರಡಿರೋದಲ್ಲ, ಅದಕ್ಕೆ ಅವ್ರದ್ದೊಂದು ಕಾಂಗ್ರೆಸ್, ನಿಮ್ದೊಂದು ಕಾಂಗ್ರೆಸ್.
ನಮ್ಮ ಕಾಂಗ್ರೆಸ್, ನಮ್ಮ ಕಾಂಗ್ರೆಸ್.
ಇಲ್ಲ ಇಲ್ಲ, ಎರಡು ಕೈ ಇಲ್ಲ, ಒಂದೇ ಕೈ ಇರೋದು.
ಇದು ನಮ್ಮ ಕಾಂಗ್ರೆಸ್ ಅಂತ ಇಬ್ರು ಹೇಳ್ತಾ ಇದ್ರಲ್ಲ ಸರ್.
ಸಿಂಬಲ್ ಅಲ್ಲಿ ನೋಡಿ, ನಾವು ಎರಡು ಕೈಗೆ ಎಲ್ಲೂ ಹಾಕಲ್ಲ, ಒಂದೇ ಕೈ ಹಾಕೋದು ಸಿಂಬಲ್.
ಸರ್, ಇದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೋವಿಂದ ಗೌಡ್ರನ್ನ ಸೋಲ್ಸೋಕ್ಕೆ ಒಂದು ಕಡೆ ನೀವೆಲ್ಲ ಪ್ರಯತ್ನ ಪಟ್ರಿ, ಅದರಿಂದ ನಿಮ್ಗೆ ಸೋಲಾಯಿತು ಅಂತ ಅನಿಸ್ತಾ ಇದೆ ಈ ಕೊನೆಗೆ ಅಂತ.
ಏನೇನು ಕೆಲಸಲ್ಲ ನಿಮಗೆ.
ಅವರನ್ನ ಸೋಲ್ಸುವಂಥ ಪ್ರಯತ್ನವನ್ನು ಮಾಡಿದ್ರಿ.
ಎಲ್ಲರೂ ಎಲ್ಲರೂ ಸೋಲಿಸ್ಬೇಕು ಅಂತ ಇರ್ತಾರೆ.
ಹಾಂ,
ನನ್ನನ್ನು ಸೋಲಿಸ್ಬೇಕು, ನಾನು ಇನಾಮ್ನೆ ಸಾಗಲೇಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರಯತ್ನ ಮಾಡಿದ್ರು, ಎಲ್ಲರೂ ಪ್ರಯತ್ನ ಮಾಡಿದ್ರು. ಇದೇ ಗೋವಿಂದ ಗೌಡ್ರು ಎಲ್ಲರ ಹತ್ರನೂ ಮಾತಾಡಿದ್ರು, ಪ್ರಯತ್ನ ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಅದು ಕಾಮನು. ಅವ್ರು ಪ್ರಯತ್ನ ಮಾಡೋದು, ನಾವು ಪ್ರಯತ್ನ ಮಾಡೋದು, ಅದು ಕಾಮನ್. ಇವಾಗ ಎಲೆಕ್ಷನಲ್ಲಿ, ಮೊನ್ನೆ ಅಸೆಂಬ್ಲಿ ಎಲೆಕ್ಷನಲ್ಲಿ ನಾನು ನಿಂತಿದ್ದೆ, ವರ್ತೂರ್ ಪ್ರಕಾಶ್ ಅವರು ನಿಂತಿದ್ರು, ಸಿ ಎಂ ಆರ್ ಶ್ರೀನಾಥ್ ಅವರು ನಿಂತಿದ್ರು. ಅವ್ರು ನನ್ನನ್ನು ಸೋಲ್ಸ್ಬೇಕು ಅಂತಿದ್ರು, ನಾನು ಅವ್ರನ್ನ ಸೋಲ್ಸ್ಬೇಕಿತ್ತೆ. ಇವಾಗ ಶ್ರೀನಾಥ್ ನನ್ನನ್ನು ಸೋಲ್ಸ್ಬೇಕಿದ್ರು, ನಾನು ವರ್ತೂರ್ ಪ್ರಕಾಶನ್ ಸೋಲ್ಸ್ಬೇಕು. ಅದು ಕಾಮನ್ ಅಲ್ವಾ ಎಲೆಕ್ಷನಲ್ಲಿ? ಎಲ್ಲರೂ ನಾನು ನಾನು ಗೆಲ್ಲಬೇಕು ಅಂತ ಆ ಥರ ಎಲ್ಲರೂ ಆ ಥರ ಅಭಿಪ್ರಾಯ ಇದ್ದೇ ಇರುತ್ತೆ. ನಾವೇನೋ ಒಂದು ಪ್ರಯತ್ನ ಮಾಡಿದೀವಿ ಅಂದ್ರೆ ಏನೋ ಕಲ್ತನವಾಗಿ ಪ್ರಯತ್ನ, ಓಪನ್ ಆಗಿ ಚುನಾವಣೆ ಮಾಡ್ಕೊಂಡಿದ್ದೀವಿ ನಾವು. ನಾವು ನಮ್ಮ ನಮ್ಮ ಇದನ್ನು ನಾವು ಮಾಡ್ಕೊಂಡಿದ್ದೀವಿ, ಅವ್ರಿಂದ ಅವ್ರು ಗೆದ್ದಿದ್ದಾರೆ, ನಮ್ಮ ಕ್ಯಾಂಡಿಡೇಟ್ ಸೋತಿದ್ದಾರೆ ಅಷ್ಟೇ. ಚುನಾವಣೆ ಎಲ್ಲೂ ಇಲ್ಲ. ಇವಾಗ ಹದಿನೆಂಟು ಜನ ಕ್ಯಾಂಡಿಡೇಟ್ ಅಲ್ಲಿ ಹದಿನೆಂಟು ಜನದಲ್ಲಿ ಇನಾಮಸ್ ಆಗಿರೋದು ಆರು ಬಿಟ್ರೆ ಮಿಕ್ಕಿದ್ ಬಂದ್ಬಿಟ್ಟು ಎಲ್ಲ ಎಲೆಕ್ಷನ್. ಒಬ್ರು ಸೋಲ್ತಾರೆ, ಒಬ್ರು ಗೆಲ್ತಾರೆ. ಎಲ್ಲದಕ್ಕೂ ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ ಅವರು ಮಾಡ್ತಾರೆ.
ಅಲ್ಲ, ಅವರು.